Karnataka TV ಇವತ್ತು 8 ವರ್ಷಗಳನ್ನು ಭಾಳ ಒಂದು ಸಕ್ಸಸ್ಫುಲ್ ಆಗಿ ಪೂರೈಸಿರ್ತಕ್ಕಂಥದ್ದು ಮತ್ತು ಇವತ್ತು ನೂತನವಾದಂಥ ಕಚೇರಿಗೆ ಇವತ್ತು ಪಾದಾರ್ಪಣೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಭಾಳ ಸಂತೋಷ ತಂದಿದೆ. ಇಡೀ ಒಂದು ಸಮಾಜದಲ್ಲಿ ಅತ್ಯಂತ ಪಾರದರ್ಶಕವಾದಂಥ ಒಂದು ಸುದ್ದಿಗಳನ್ನು ಪ್ರಚಾರ ಮಾಡ್ತಕ್ಕಂಥ, ಪ್ರಸಾರ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಏನು karnataka TV ಮಾಡ್ತಾ ಇದೆ. ಮುಂದಕ್ಕೂ ಕೂಡ ಅದೇ ರೀತಿ ಆಗಲಿ, karnataka TV Bharat TV ಆಗೋ ಒಂದು ಪರಿಸ್ಥಿತಿಗೆ ಬರಲಿ, ಇಡೀ ಭಾರತದಲ್ಲಿ ಪ್ರಚಲಿತ ಆಗಲಿ. ಅದರಲ್ಲೂ ಇವತ್ತಿನ ಯುಗದಲ್ಲಿ ಏನಾಗಿದೆ, ಎಲ್ಲರೂ ಪೇಪರ್ ಓದುವಂಥದ್ದನ್ನು ಬಿಟ್ಬಿಟ್ಟಿದ್ದಾರೆ. ಹೊಸ ಯುವಕರು, ಇವತ್ತಿನ ಯುವಕರು ಎಲ್ಲರೂ ಟಿವಿ ಮಾಧ್ಯಮದಲ್ಲೂ ಕೂಡ ಅವರು ನ್ಯೂಸನ್ನು ನೋಡುವಂಥದ್ದನ್ನು ಕಡಿಮೆ ಮಾಡಿರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಅದರ ಮಧ್ಯದಲ್ಲಿ ಸೋಷಿಯಲ್ ಮೀಡಿಯಾದ ಮೂಲಕ ಮತ್ತು ಇಂಟರ್ನೆಟ್ ಮೂಲಕ, ಮೊಬೈಲ್ಗಳ ಮೂಲಕ ಏನು ನ್ಯೂಸನ್ನು ವಿತರಣೆ ಮಾಡ್ತಕ್ಕಂಥ, ಅವರದೇ ಆದಂಥ ನ್ಯೂಸ್ ಜೊತೆಗೆ ಅವರ ವ್ಯೂಸು ಅದನ್ನು ಕೂಡ ಅವರು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಭಾಳ ಸಂತೋಷ ತಂದಿದೆ. ಈ ಹೊಸ ಯುಗದ ಒಂದು ಹೊಸ ಪರಿವರ್ತನೆಯನ್ನು ತಂದಿರತಕ್ಕಂಥದ್ದು ನಮ್ಮೆಲ್ರಿಗೂ ಸಂತೋಷ ತಂದಿದೆ. ಅವ್ರಿಗೆ ಒಳ್ಳೇದಾಗಲಿ, ಅವರು ಇನ್ನೂ ಶುಭ ಕೋರಿ ಅವತ್ತು ಇನ್ನ ಹತ್ತಾರು ವರ್ಷಗಳ ಕಾಲ ಇದು ನಡ್ಕೊಂಡು ಹೋಗ್ಲಿ, karnataka TV ಚೆನ್ನಾಗಿ ಬೆಳೀಲಿ ಅಂತ ಹಾರೈಸ್ತಾ ನನ್ನ ವಿಶೇಷನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.